Second PUC English passing package ಕೊಡಿ, ನಾನು ಹೇಗಾದರೂ ಮಾಡಿ ಪಾಸ್ ಆಗಬೇಕು, ನಾನು ಸ್ಕೋರ್ ಮಾಡಬೇಕು, ನಾನು ಟಾಪರ್ ಆಗಬೇಕು ಇಂಗ್ಲೀಷಲ್ಲಿ ಅನ್ನುವಂಥ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿರ್ತೀರ. ಈಗ ಪಾಸ್ ಆಗಬೇಕಂತ ಅಂದ್ಕೊಂಡಿರ್ತೀರ, ಸ್ಕೋರ್ ಮಾಡಬೇಕು, ಎಲ್ಲ ಓಕೆ. ಆದರೆ ಬಟ್ ಈ ಒಂದು ಇಂಪಾರ್ಟೆಂಟ್ ಗ್ರಾಮರನ್ನು ಕಲೀಲೇಬೇಕು. passage writing ಅನ್ನುವಂಥ ಒಂದು ಗ್ರಾಮರ್ ಇದೆ. ಅದು ಮೊದಲು 10 ಅಂಕಕ್ಕಿತ್ತು, ಈಗ ಅದನ್ನು 9 ಅಂಕಕ್ಕೆ ಮಾಡಿದ್ದಾರೆ. ಅದು 9 ಮಾರ್ಕ್ಸ್ಗೆ ಇದು ಈಗ ನಿಮ್ಗೆ ಕೇಳ್ತಾರೆ. ಇದರಲ್ಲೇ ಕ್ವೆಶನ್ ಇರುತ್ತೆ, ಇದರಲ್ಲೇ ಆನ್ಸರ್ ಇರುತ್ತೆ. ಹುಡುಕಿ ಬರೆಯುವಂಥ ಒಂದು ಜಸ್ಟ್ ಟ್ರಿಕ್, ಆ ಒಂದು ಮೆಥಡನ್ನು ನೀವು ಕಲ್ತ್ಬಿಟ್ರೆ ಓದುವಂಥ ಅವಶ್ಯಕತೆಯಲ್ಲಿ ಎಫರ್ಟ್ಲೆಸ್ ನಿಮಗೆ 9 ಅಂಕ 9 ಮಾರ್ಕ್ಸ್ ಸಿಗ್ತಾ ಇದೆ. ಪಾಸ್ ಆಗಲಿಕ್ಕೆ ತುಂಬ ದೊಡ್ಡ ಮಾರ್ಕ್ಸ್ ಇದು, ಹೌದಾ? ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಸುಲಭವಾಗಿ ಯಾವ ರೀತಿ ಆ ಒಂದು ಕಾಂಪ್ರಹೆನ್ಷನನ್ನು ಓದಿ, ಯಾವ ರೀತಿ ಆ ಪ್ಯಾಸೇಜನ್ನು ಓದಿ ಉತ್ತರವನ್ನು ಹುಡುಕಿ ಬರೆಯೋದು ಅಂತ ಈಸಿಯಾಗಿ, ಇದು ಏನು ಕಷ್ಟ ಏನಿಲ್ಲ, ಈಸಿಯಾಗಿ ಹೇಳ್ಕೊಡ್ತಾ ಇದ್ದಾನೆ. ವಿಡಿಯೋನ ಕೊನೆ ತನಕ ನೋಡಿ. ಹೌದು ಸ್ನೇಹಿತರೆ, ನಾನು Rahul Bidnal, ನೋಡ್ತಾ ಇದ್ದಾರೆ Rahul Bidnal ಎಜುಕೇಷನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇಂಪಾರ್ಟೆಂಟ್ ಗ್ರಾಮರ್ ಟಾಪಿಕ್ ಆಗಿರ್ಬೋದು, ಎಲ್ಲ ಸಬ್ಜೆಕ್ಟ್ ಮೇಲೆ ಮಾಡ್ತಾ ಇರ್ತೇನೆ. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿಯ PDF notes ನಿಮ್ಗೆ ಸಿಗ್ತಾ ಇದೆ. ನಿಮ್ಗೆ ಏನೇ ಕ್ವೆಶನ್ ಇದ್ರೂ ನೀವು ನನ್ನಲ್ಲಿ ಕೇಳ್ಬೋದು, ನಾನು ನಿಮ್ಗೆ ಆನ್ಸರ್ ಮಾಡ್ತೇನೆ. ನಡೀರಿ, ವಿಡಿಯೋನ ಶುರು ಮಾಡೋಣ.
ಇಲ್ಲಿ 30ನೇ 30th question ಏನಿದೆ ಅಂತಂದರೆ, read the following passage and answer the set on it, question set on it ಅಂತ ಒಂದು ಪ್ರಶ್ನೆ ಇದೆ. ಮೊದಲೆಲ್ಲ ಇದು 10 ಅಂಕ ಕೇಳ್ತಾ ಇದ್ರು, ಈಗ 9ಕ್ಕೆ ಕೇಳ್ತಾ ಇದ್ದಾರೆ. ಇದರಲ್ಲಿ 8 ಅಂಕ ತಗೊಳೋದು ಸುಲಭ ಆಗಿದೆ, 1 ಅಂಕ ಸ್ವಲ್ಪ ಟಫ್ ಆಗ್ತಾ ಇದೆ. ಮೊದಲು ಈ ಪ್ಯಾಸೇಜ್ಗೆ ಆನ್ಸರ್ ಮಾಡೋಕ್ಕಿಂತ ಮುಂಚೆ ಒಂದು 2ರಿಂದ 3 ಸಲ ಇದನ್ನು ಪೂರ್ತಿಯಾಗಿ ಕಂಪ್ಲೀಟಾಗಿ ಓದ್ಕೋಬೇಕು. ಇದನ್ನು ಒಂದು ಕ್ವೆಶನ್ ಇದರಲ್ಲಿ ಈ 1 + 1 ಯಾವ ರೀತಿ ಕ್ವೆಶನ್ ಬರುತ್ತೆ ಅಂದರೆ ತುಂಬ ಟಫ್. ಒಂದ್ಸಲ ಈಸಿಯಾಗಿರೋದು ತೆಗಿತಾರೆ, ಒಂದ್ಸಲ ಟಫ್ ಆಗಿರೋದು ತೆಗಿತಾರೆ. ಇದು ಮಾಡಲ್ ಕ್ವೆಶನ್ ಪೇಪರಲ್ಲಿ ಇರುವಂತಹ ಒಂದು ಪ್ಯಾಸೇಜನ್ನು ತಗೊಂಡಿದ್ದೀನಿ, model question paper 2 I think. ಇಲ್ಲಿ ನೋಡಿ, ಈ ಪೂರ್ತಿಯಾಗಿ ಇದನ್ನು ನಾನು ಓದ್ತಾ ಕೂರಲ್ಲ, ಡೈರೆಕ್ಟಾಗಿ ಯಾವ ರೀತಿ ಕ್ವೆಶನ್ನ ಹುಡುಕೋದು ಅಂತ ಹೇಳ್ಕೊಟ್ಬಿಡ್ತೀನಿ. ಜಸ್ಟ್ ಏನು ಮಾಡೋಣ, ಫಸ್ಟ್ ಕ್ವೆಶನನ್ನು ನೋಡ್ಕೊಳ್ಳೋಣ. ಕ್ವೆಶನ್ ಏನಂತ ಕೇಳಿದಾನೆ ಇಲ್ಲಿ ನೋಡಿ, ಇಷ್ಟು ಟಫ್ ಕ್ವೆಶನ್ ತೆಗೆದಿದ್ದಾನೆ ಅಂತಂದರೆ 4 ಸೆಂಟೆನ್ಸ್ ಕೊಟ್ಟಿದ್ದಾನೆ, ಅದರಲ್ಲಿ ಯಾವುದು ತಪ್ಪಿದೆ ಅಂತ ಹುಡುಕ್ಬೇಕಾಗಿದೆ ನಾವು. ತಪ್ಪು ಯಾವುದಿದೆ ಇಲ್ಲಿ ನೋಡಿ, choose statement which is wrong according to the given passages. ಇದು ಕರೆಕ್ಟ್ ಆಗಿದೆ, ಇದು ಕರೆಕ್ಟ್ ಆಗಿದೆ, ಇದು ಕರೆಕ್ಟ್ ಆಗಿದೆ, ಇದು ತಪ್ಪಾಗಿದೆ. ಯಾಕೆ ತಪ್ಪಾಗಿದೆ ಅನ್ನೋದನ್ನು ನಾವಿಲ್ಲಿ ಹುಡುಕ್ಬೇಕಾಗತ್ತೆ. ಸೊ ಇವೆಲ್ಲ ಸೆಂಟೆನ್ಸನ್ನು ಆಲ್ರೆಡಿ ಇದರಲ್ಲಿ ಕೊಟ್ಟಿದ್ದಾರೆ. ಅದನ್ನು ಒಂದೊಂದೇ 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 ನೋಡ್ತಾ ಹೋಗೋಣ, ಸ್ವಲ್ಪ ನೋಡೋಣ, ಆಮೇಲೆ ನಾನು ಹೇಳ್ತೀನಿ ಏನಂತ. ಈಗ ಯಾಕೆ ತಪ್ಪಾಗಿದೆ ಇದು, ಇವೆಲ್ಲ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ, ಇದು ಒಂದು ತಪ್ಪು ಯಾಕಾಗಿದೆ ಅಂತಂದರೆ ಇಲ್ಲಿ ನೋಡಿ, nothing can live in a desert because it is so dry. ಇದು ಸೆಂಟೆನ್ಸ್ ಇಲ್ಲಿ ನೋಡಿ, ಫಸ್ಟ್ ಲೈನಲ್ಲೇ ಇದೆ. It may seem like nothing can live in a desert because it's so dry, but most desert are full of life. ತಪ್ಪಿದೆ ಸೆಂಟೆನ್ಸ್. ನೋಡಿ, ಸೆಂಟೆನ್ಸ್ ಕೊಟ್ಟಿರೋ ಸೆಂಟೆನ್ಸ್ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ, but most deserts are full of life. ಇಲ್ಲಿ ಏನಂತ ಇದೆ, ಏನು ಕೊಟ್ಟಿದ್ದಾರೆ? Nothing can live in a desert because it is so dry. ತಪ್ಪಿದು, ಇದು ಆನ್ಸರ್ ತಪ್ಪಾಗಿದೆ. ಸೊ ಹೀಗಾಗಿ ಆನ್ಸರ್ ಇದನ್ನು ನಾವಿಲ್ಲಿ ರೈಟ್ ಹಾಕಬೇಕು. ನೆಕ್ಸ್ಟ್ ಕ್ವಶನ್ ನೋಡೋದಾದರೆ, name one of the polar desert. Name one of the polar desert. ಇಲ್ಲಿ ಪೋಲರ್ ಡೆಸರ್ಟ್ ಎಲ್ಲಿದೆ ಅಂತ ನೋಡ್ಕೋಬೇಕಾಗತ್ತೆ ನಾವು. ಇದು ಒಂದು ಪ್ಯಾಸೇಜ್ ಇಲ್ಲಿ ಪೋಲರ್ ಡೆಸರ್ಟ್ ಎಲ್ಲಿದೆ ಸ್ವಲ್ಪ ಕೂಲಾಗಿ ಓದ್ತಾ ಹೋಗೋಣ. ಇಲ್ಲಿ ಪೋಲರ್ ಡೆಸರ್ಟ್ ಎಲ್ಲಿದೆ ಸ್ವಲ್ಪ ನೋಡೋಣ. ಆಗಿದ್ರೆ ಪೋಲರ್ ಡೆಸರ್ಟ್ ಎಲ್ಲಿದೆ? ಇಲ್ಲಿದೆ ನೋಡಿ. ಪೋಲರ್ ಡೆಸರ್ಟ್ ಅಂತಂದರೆ the Arctic and Antarctica. Arctic and Antarctica are referred as polar desert. ಇದನ್ನು ನೀವು ಹುಡುಕ್ಬೇಕು. ಪೋಲರ್ ಡೆಸರ್ಟ್ ಹಿಂದೆನೇ ಇದರ ಉತ್ತರ ಇರುತ್ತೆ, ನೀವು ಅದನ್ನು ಹುಡುಕ್ಬೇಕಾಗುತ್ತೆ. ಇಲ್ಲಿ ಎರಡರಲ್ಲಿ ಒಂದನ್ನು ಬರೆದ್ಬಿಟ್ರೆ ನಮಗೆ ಸಿಗುತ್ತೆ. Antarctica, Arctic and Antarctica both are referred polar deserts. ಇದಿಷ್ಟನ್ನು ಎರಡನೇ ಒಂದು ಕ್ವಶನ್ಗೆ ಆನ್ಸರ್ ಆಯಿತು. ಇದನ್ನು ನಾವೇ ಹುಡುಕ್ಬೇಕಾಗುತ್ತೆ. ಸೊ ಹುಡುಕಿದ್ವಿ. ಈಗ next, which is the largest hot desert? C, question number C ಇಲ್ಲೇ ಇದೆ ಅದು. ಇಲ್ಲಿ ನೋಡಿ, Sahara is the plain across North Africa with an area of 92 square kilometre, largest hot desert. Largest hot desert ಏನಿದೆ? ಲಾರ್ಜೆಸ್ಟ್ ಹಾಟ್ ಡೆಸರ್ಟ್ ಅಂತ ಇದೆ. ಸೊ ಹೀಗಾಗಿ Sahara is the Sahara desert. Sahara desert answer C ಏನಂತ, ಆನ್ಸರ್ ಸಿ ಇದಕ್ಕೆ ಏನಂತಂದರೆ ಸಹಾರಾ ಡೆಸರ್ಟ್. ಇಲ್ಲಿ ಹುಡುಕಿದ್ವಿ. Next, what do fennec foxes use to protect their feet? ಇದು ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಎಲ್ಲಿದೆ ಇದ್ರ ಒಂದು ಕ್ವೆಶನನ್ನು ನೋಡೋಣ ಈಗ. ಇಲ್ಲಿ ಫೆನ್ನೆಸ್ ಅನ್ನೋದನ್ನು ಎಲ್ಲಿದೆ ಹುಡುಕ್ಬೇಕು. ಫೆನ್ನೆಸ್ ಫಾಕ್ಸಸ್ ಎಲ್ಲಿದೆ? ಫೆನ್ನೆಸ್ ಫಾಕ್ಸಸ್ ಸಿಕ್ತು, ಇಲ್ಲಿದೆ. Fennec foxes are well adapted. ಇದ್ರ ಹಿಂದೆ ಇದೆ ಇದು ನೋಡಿ. Fennec foxes are well adapted life in Africa. Their pale fur camouflages them against the sand. It also grows on the bottoms of their feet to give them traction while running in the sand, protects their feet from the hot desert. ಇಷ್ಟ ದೊಡ್ಡ ಆನ್ಸರ್ ಇದೆ. ಸೊ ಜಸ್ಟ್ ಏನು ಬರಿಬೇಕಪ್ಪ ಅಂತಂದರೆ, ನಾವು ಏನು ಬರಿಬೇಕು, ಜಸ್ಟ್ ಏನು ಬರಿಬೇಕಂತಂದರೆ ಆನ್ಸರನ್ನು ಹುಡುಕಿದ್ವಿ. ಬಟ್ ಇಷ್ಟು ಬರೆದ್ರೂ ನಡೆಯುತ್ತೆ, ಬಟ್ ಅಷ್ಟೊಂದೇನು ಬರೆಯುವಂಥ ಅವಶ್ಯಕತೆ ಇಲ್ಲ. ದೊಡ್ಡದಿದೆ ಆನ್ಸರ್. ಇಲ್ಲಿಂದ ಹಿಡಿದು ಪ್ರೊಟೆಕ್ಟ್ there ಫೀಟ್ಸ್ ಅಂತ ಎಲ್ಲಿವರೆಗೂ ಇದೆ ಅಲ್ಲಿವರೆಗೂ ಅದನ್ನು ಬರಿಬೇಕಾಗುತ್ತೆ. ಎಲ್ಲಿದೆ ಅದು? Desert surface action Feet from hot desert surface ಇಲ್ಲಿವರೆಗೂ ಇದೆ. ಬಟ್ ಅಲ್ಲಿವರೆಗೂ ಬರೆಯೋದಕ್ಕಿಂತ ನೋಡೋಣ, ಶಾರ್ಟ್ ಮಾಡೋಕ್ಕಾದರೆ ಶಾರ್ಟ್ ಮಾಡೋಣ ಇದನ್ನು. ವೈಲ್ ರನ್ನಿಂಗ್, ಓಕೆ, ಇದನ್ನಿಷ್ಟು ಬರಿಬೇಕಾಗುತ್ತೆ. Protect their feet from the hot desert surface, ಇಷ್ಟನ್ನು ಬರೀರಿ. ಓಕೆ, ಇದಿಷ್ಟು ಆನ್ಸರ್ ಆಗುತ್ತೆ. ಇದನ್ನು ಪೂರ್ತಿಯಾಗಿ ಬರಿಬೇಕಾಗುತ್ತೆ. ಇಲ್ಲ ಅಂತಂದರೆ ಅದಕ್ಕೆ ಪೂರ್ತಿ it also grows on bottoms of their feet to give them traction while running in the sand and protects their feet from the hot desert. ಇಷ್ಟು ಎರಡು ಲೈನನ್ನು ಬರೀರಿ, ಕರೆಕ್ಟ್ ಆಗುತ್ತೆ. Fences use to, what do fences foxes use to protect their feet ಅಂತ ಅಂದರೆ ನಾವು ಅದಕ್ಕೆ ಆನ್ಸರ್ ಮಾಡಿದ್ವಿ ಡಿ. ಈಗ where do the cacti save their water? Where do the cacti save their water? ಇದನ್ನು ಹುಡ್ಕೋಣ. ಈಗ ಏನಿದೆ ಇಲ್ಲಿ? ಕ್ಯಾಕ್ಟ್ ಅನ್ನುವಂಥ ಅದೊಂದು ಗಿಡ ಇಲ್ಲಿದೆ ನೋಡಿ. Some like plants like a cacti store enough water in their stems, store enough water in their stems to last until the next rain, to last until the next rain. ಇದಿಷ್ಟನ್ನು ಬರಿಬೇಕಾಗುತ್ತೆ. Okay, next question. What is the area of the India desert mentioned in the passage? ಇಲ್ಲಿದೆ ನೋಡಿ, 2 lakh kilometer, India and Pakistan. Great Indian Desert is an arid region northwestern part of the India subcontinent, covered as an area 2 lakh square kilometer, 2 lakh square kilometer. ಇಷ್ಟನ್ನು ಬರೆದು ಬಿಟ್ರೆ ಮುಗೀತು. Name any one of the harsh climate conditions of desert. ಇದನ್ನು ಹುಡ್ಕೋಣ. ಇಲ್ಲಿ ಇದೇ ಒಂದು ಪ್ಯಾಸೇಜಲ್ಲಿ ಇರುತ್ತೆ, ಜಸ್ಟ್ ಎಲ್ಲ ಪ್ಯಾಸೇಜಲ್ಲೇ ಇರುತ್ತೆ. ಹಿಂದೆ ಮುಂದೆ ಒಂದು ಶಬ್ದದ ಹಿಂದೆ ಅಥವಾ ಮುಂದೆ ಅದರ ಉತ್ತರ ಇರುತ್ತೆ. ಆ ವರ್ಡ್, ಒಂದು ವರ್ಡನ್ನು ಹುಡುಕ್ಬಿಟ್ರೆ ಅದರ ಉತ್ತರ ಸಿಗುತ್ತೆ. ಇಲ್ಲಿ ನೋಡಿ, ಇಲ್ಲಿ desert often have a harsh conditions such as a high winds, sandstorms, rugged terrain. ಮೂರಲ್ಲಿ ಒಂದನ್ನು ಬರೆದ್ರೆ ಓಕೆ, ಅಕ್ಸೆಪ್ಟಬಲ್. ನೆಕ್ಸ್ಟ್, ಹಾಂ, ಇಲ್ಲಿ ಕ್ವಶನನ್ನು ಸ್ವಲ್ಪ ಇದನ್ನು ತೆಗೆದಿದ್ದಾರೆ ನೋಡಿ. The dash adapt of the animals their habit is very crucial. Adapt ಅನ್ನುವಂತಹ ಒಂದು ಶಬ್ದವನ್ನು ನೋಡಬೇಕಾಗತ್ತೆ. ಅಡಾಪ್ಟ್ ಅನ್ನುವಂಥ ಒಂದು ಶಬ್ದ ನೋಡಿದ ತಕ್ಷಣ ಅಡಾಪ್ಟ್ ಯಾವ ಒಂದು ಪ್ರಾಣಿ ಅಡಾಪ್ಟ್ ಆಗಿದೆ, ವೆಲ್ ಅಡಾಪ್ಟೆಡ್ ಅಂತಂದರೆ ಇಲ್ಲಿ ನೋಡಿ, well adapted fennes, foxes are well adapted. Well adapted ಒಂದು ಹಿಂಟನ್ನು ಕೊಟ್ಟಿದ್ದಾರೆ ಅವರು, ಇಲ್ಲಿ ಹಿಂಟ್ ಕೊಟ್ಟಿದ್ದಾರೆ. ಅಡಾಪ್ಟ್ ಎನಿಮಲ್ ಅಂತ ಕೊಟ್ಟಿದ್ದಾರೆ. ಎನಿಮಲ್ ಅಂದ ತಕ್ಷಣ ಫೆನ್ನಿಸ್ ಫಾಕ್ಸಸ್ ಅಡಾಪ್ಟ್ ಅಂತ ಕೊಟ್ಟಿದ್ದಾರೆ. ಸೊ ಹೀಗಾಗಿ ನಾವು ಇದನ್ನು ಹಾಕಬೇಕಾಗುತ್ತೆ. ಅಲ್ಲಿ ಫೆನ್ನಿಸ್ ಫಾಕ್ಸಸ್ ಅಂತ ಬರೆದ್ಬಿಟ್ರೆ ಓಕೆ. ಇನ್ನು ಲಾಸ್ಟ್ ಒಂದು ತುಂಬ ಟಫ್ ಕ್ವಶನ್ ಇದು, ಸ್ವಲ್ಪ ಟಫ್ ಕ್ವಶನ್ ಇದೆ.
ಉತ್ತರಿಸೋಕ್ಕೆ ನಾವು ಪ್ರಯತ್ನ ಮಾಡೋಣ. ಏನಂತ ಇದೆ? Which term in the passage means disguise? ಇಲ್ಲಿ ನೋಡಿ, ಇದು ಫೆನ್ನಿಸ್ ಫಾಕ್ಸಸ್ನ ಒಂದು ಇದು ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಆನ್ಸರ್ ಏನಿದೆ ಇದ್ರದ್ದು? ಆ್ಯಕ್ಚುಲಿ ಆನ್ಸರ್ ಹೇಳ್ಬೇಕಂತಂದರೆ the pale fur camouflages, the pale fur camouflages the against the sand. ಇದು ಒಂಥರ ಮುಚ್ಚಿಟ್ಕೊಳ್ಳುತ್ತವು. ಫೆನ್ನಿ ಫಾಕ್ಸಸ್ ಏನು ಮಾಡುತ್ತೆ? ಮುಚ್ಚಿಟ್ಕೊಳ್ಳುತ್ತೆ ಅವು ಒಂದು ಇದನ್ನು. ಸೊ ಹೀಗಾಗಿ ಇದು ಆನ್ಸರ್ ಇದಾಗುತ್ತೆ. ಬೇಕಂತಂದರೆ ಈ ರೀತಿಯಾಗಿ ಕೊಟ್ಟಿರ್ತಾರೆ. ಅದಕ್ಕೆ ಹೇಳಿದೆ ನಾನು, 2ರಿಂದ 3 ಸಲ ಇದನ್ನು ಓದಬೇಕು. ಸೊ ಸ್ವಲ್ಪ ಒಂದು ಕ್ವಶನ್ ಈ ರೀತಿ ಟಫ್ ತೆಗೆದಿರ್ತಾರೆ. ಇದರ ಎಲ್ಲ ಆನ್ಸರನ್ನು ನಾನು ಇಲ್ಲಿ ಟೈಪ್ ಮಾಡಿದ್ದೇನೆ. ಈ ಒಂದು PDFನ್ನು ಟೆಲಿಗ್ರಾಮ್ ಚಾನಲಲ್ಲಿ ಕೊಡ್ತಾ ಇದ್ದೇನೆ, ಹೋಗಿ ತಗೊಳ್ಳಿ. ಇಲ್ಲಿ ಲಾಸ್ಟ್ ಒಂದು ಇದೆ ನೋಡಿ, ಕ್ಯಾಮೋಫ್ಲೇಜಸ್, ಡಿಸ್ಗೈಸ್ ಮೀನ್ ಕ್ಯಾಮೋಫ್ಲೇಜಸ್, ಇದನ್ನು ನೀವು ನೋಡ್ಕೊಳ್ಳಿ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ, ಅಲ್ಲಿ ಎಲ್ಲ ರೀತಿ ನೀವು ಕ್ವಶನನ್ನು ನಾವು ಕೇಳ್ಬೋದು. PDF ಎಲ್ಲ ನಿಮ್ಗೆ ಅಲ್ಲಿ ಸಿಗ್ತಾ ಇದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಗ್ರಾಮರ್ ಟಾಪಿಕನ್ನು ತಗೊಂಡು ಬರ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.